ನಮ್ಮ ಇಂಡಿಯಾದಲ್ಲಿ ಅತ್ಯಂತ ಹೆಚ್ಚಾಗಿ ಸಾವುಗಳಾಗ್ತಾ ಇರೋದೇ ಆಲ್ಮೋಸ್ಟ್ ನಮಗ್ ತಿಳಿಸ್ಮಟ್ರಾಗೆ ಅಪಘಾತದಿಂದ. ಈ ಅಪಘಾತಗಳನ್ನ ಕಡಿಮೆ ಮಾಡುವ ಉದ್ದೇಶದಿಂದ ಇದು ಒಂದು ರಾಷ್ಟ್ರೀಯ ಕಾರ್ಯಕ್ರಮವಾಗಿ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ನಾವು ಏನ್ ಮಾಡ್ಬೇಕು ಅಂದ್ರೆ, ಮುಖ್ಯವಾಗಿ ರಸ್ತೆ ಅಪಘಾತಗಳನ್ನ ಕಡಿಮೆ ಮಾಡೋದಕ್ಕೆ ಏನೇನು ಕಾರಣಗಳಿದೆ, ಅದಕ್ಕೆ ಕಾರಣಗಳನ್ನ ಪಟ್ಟಿ ಮಾಡಿ, ಆಮೇಲೆ ರೆಮಿಡೀಸ್ ಅದನ್ನ ಹೇಗೆ ಸರಿ ಮಾಡ್ಬೇಕು, ಅದ್ರ ಬಗ್ಗೆ ನಾವು ಎಲ್ಲ ತಿಳ್ಕೊಳ್ಬೇಕಾಗಿದೆ. ಮೊದಲನೇದಾಗಿ ಅಪಘಾತಕ್ಕೆ ಕಾರಣಗಳು ಏನಂದ್ರೆ, ನಾವು ಸರಿಯಾಗಿ ರಸ್ತೆ ನಿಯಮಗಳನ್ನ ಪಾಲನೆ ಮಾಡ್ತಾ ಇರೋದಿಲ್ಲ. ರಸ್ತೆಯಲ್ಲಿ ದಾಟ್ಬೇಕಾದ್ರೆ ಜೀಬ್ರಾ ಲೈನ್ ಆಗಿರ್ತಾರೆ, ಅಲ್ಲಿ ದಾಟ್ಬೇಕು. ಸಿಗ್ನಲ್ ಲೈಟ್ ರೆಡ್ ಲೈಟ್ ಇರುತ್ತೆ, ಅವಾಗ ದಾಟ್ಬಾರ್ದು. ಅದು ಗ್ರೀನ್ ಲೈಟ್ ಅಥವಾ ಪೆಡಿಸ್ಟ್ರಿಯನ್ ದಾಟೋದಕ್ಕೆ ಸಿಂಬಲ್ ಬರುತ್ತೆ, ಆ ಟೈಮಲ್ಲಿ ದಾಟ್ಬೇಕು. ರಸ್ತೆ ದಾಟ್ಬೇಕಾದ್ರೆ ಮಕ್ಕಳುಗಳು ಎಡಭಾಗ ಬಲಭಾಗದಲ್ಲಿ ನೋಡ್ಕೊಂಡು ವಾಹನ ಬರ್ತಾ ಇದೆ ಇಲ್ವಾ ಅಂತ ಕನ್ಫರ್ಮ್ ಮಾಡ್ಕೊಂಡು ಆ ನಂತರ ನೀವು ರಸ್ತೆ ದಾಟೋದ್ರಿಂದ ಅಪಘಾತಗಳು ಆಗೋದಿಲ್ಲ. ಆಮೇಲೆ ಕೆಲವರು ಬಸ್ನಲ್ಲಿ ಹತ್ಕೊಳ್ಬೇಕಾದ್ರೆ ಬಸ್ ಹೋಗ್ತಾ ಇರುತ್ತೆ, ಅವಾಗ್ಲೂ ಹತ್ಕೊಳಕ್ ಹೋಗಿ ಸ್ಟೂಡೆಂಟ್ಗಳು ಕೆಲವೊಂದು ಅಪಘಾತಗಳು ಆಗೋ ಚಾನ್ಸ್ ಇರುತ್ತೆ, ಬೀಳ್ತಾರೆ, ಅದರಿಂದ ಇಂಜುರೀಸ್ ಆಗ್ಬೋದು, ಕೆಲವೊಂದು ಟೈಮಲ್ಲಿ ಡೆತ್ ಆಗಿದೆ. ಹೀಗಾಗಿ ವೆಹಿಕಲ್ ಅಲ್ಲಿ ಯಾವುದೇ ರೀತಿ ಹೋಗ್ಬೇಕು ಅಂದ್ರೆ ವೆಹಿಕಲ್ ನಿಲ್ಸಿದ ತಕ್ಷಣ ಮಕ್ಕಳುಗಳು ಹತ್ಕೋಬೇಕು. ಆಮೇಲೆ ವೆಹಿಕಲ್ ಅದೇ ರೀತಿ ಹೋಗ್ಬೇಕಾದ್ರೆ ಬಸ್ ಸ್ಟಾಪ್ ಬಂತ ಸ್ಲೋ ಮಾಡ್ತಾರೆ ಅಥವಾ ಒಂಬಲ್ಲಿ ಸ್ಲೋ ಮಾಡ್ತಾರೆ, ಯಾರು ಬಸ್ ನಿಂದ ಜಂಪ್ ಮಾಡೋದಾಗ್ಲಿ ಇಳಿಯೋದಾಗ್ಲಿ ಮಾಡ್ಬಾರ್ದು, ಆ ಸ್ಟಾಪ್ ಅಲ್ಲಿ ನಿಲ್ಲಿಸ್ತಾರೆ, ಅದನ್ನ ಮಾಡ್ಬೇಕು, ಇಳಿಬೇಕು ಅವಾಗ. ಅದೇ ರೀತಿ ಮಕ್ಕಳುಗಳು ಇವಾಗೆಲ್ಲ ಆಲ್ಮೋಸ್ಟ್ ಎಲ್ಲ ವಿಷಯ ಹೇಳಿದ್ದಾರೆ ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬರು ಮತ್ತೆ RTO ಸಾಹೇಬರು, ಜಡ್ಜ್ ಮೇಡಮ್ ಅವರು ಆಲ್ಮೋಸ್ಟ್ ಹೇಳಿದ್ದಾರೆ. ಯಾರು ಯಾವುದೇ ರೀತಿಯ ಮಕ್ಕಳುಗಳಿಗೆ ವಿಶೇಷ ಕಾರ್ಯಕ್ರಮ ಅಂದ್ರೆ ಈ ಶಾಲೆನಲ್ಲಿ ಮಕ್ಕಳುಗಳೇ ಇಂಪಾರ್ಟೆನ್ಸ್ ಇರೋದ್ರಿಂದ ಮಕ್ಕಳುಗಳು ಯಾರು 18 ವರ್ಷ ತುಂಬಾ ತನಕ ಯಾರು ವೆಹಿಕಲ್ ನ ಓಡಿಸ್ಬೇಡಿ. ಇನ್ ಕೇಸ್ ಓಡಿಸ್ತು ಅಂತ ಹೇಳಿದ್ರೆ ಈಗಾಗಲೇ ಹೇಳಿರೋದಕ್ಕೆ 3 ತಿಂಗಳು ಜೈಲು ಶಿಕ್ಷಣ ಇದೆ, 20,000 ರೂಪಾಯಿ ದಂಡನಿದೆ. ಆಮೇಲೆ ನೀವು ಒಂದೊಂದು ತಿಳ್ಕೊಳ್ಳಿ, ನಾನು ಓಡಿಸ್ಬಿಟ್ಟಿದ್ದೀನಿ ಏನು ಆಗಲ್ಲ, ಇನ್ ಕೇಸ್ ಕನ್ವಿಕ್ಷನ್ ಅಥವಾ ಪನಿಷ್ಮೆಂಟ್ ಆಯ್ತು ಅಂದ್ರೆ ಆ ಮಕ್ಕಳುಗಳಿಗೆ ಫರ್ದರ್ 25 ವರ್ಷ ತನಕ DL ಕೊಡೋದಿಲ್ಲ. ಇನ್ ಕೇಸ್ ಏನಾದ್ರು ಶಿಕ್ಷೆ ಆಗಿತ್ತು ಅಂತ ತಿಳ್ಕೊಳ್ಳಿ, 18 ವರ್ಷ ಆಗಿದೆ ನನಗೆ ಲೈಸೆನ್ಸ್ ಸಿಕ್ಬಿಡುತ್ತೆ ಅಂತ ಅನ್ನೋದು ಸುಳ್ಳು. ಆ ಏನಾದ್ರು ಶಿಕ್ಷೆ ಆಗಿತ್ತು ಅಂದ್ರೆ ಅಂತ ಮಕ್ಕಳುಗಳಿಗೆ 25 ವರ್ಷ ತನಕ ಲೈಸೆನ್ಸ್ ಸಾರಿಗೆ ಇಲಾಖೆಯಿಂದ ಇಶ್ಯೂ ಮಾಡೋದಿಲ್ಲ. ಇದು ಒಂದು ಇಂಪಾರ್ಟೆಂಟ್ ವಿಷಯ. ಆದ್ರಿಂದ ಯಾರು ವೆಹಿಕಲ್ಗಳನ್ನ ಓಡಿಸ್ಬೇಡಿ. ಆಮೇಲೆ ವೆಹಿಕಲ್ ನಲ್ಲಿ ಎಲ್ಲಾ ಡಾಕ್ಯುಮೆಂಟ್ಸ್ ಗಳು ಇಟ್ಕೋಬೇಕು. ವೆಹಿಕಲ್ ನಲ್ಲಿ RC book police ಅವ್ರು ತೋರ್ಸ್ ಕೇಳಿಸ್ತಾರೆ, ಇಲ್ಲ ಅಂದ್ರೆ ಅವ್ರು ತಂದು ತೋರ್ಸು ಅಂತ ಹೇಳಿ ಆಗ ನಿಮ್ಗೆಲ್ಲ ಟೈಮ್ ವೇಸ್ಟ್ ಆಗುತ್ತೆ. ಅದರಿಂದ ವೆಹಿಕಲ್ ಇರೋಂಥ ಡಾಕ್ಯುಮೆಂಟ್ಸ್ ಕರೆಕ್ಟ್ ಆಗಿದೆ, ಇನ್ಶೂರೆನ್ಸ್ ಇದೆಯಾ, ಆಮೇಲೆ ಇತ್ತೀಚೆಗೆ ಎಮಿಷನ್ ಸರ್ಟಿಫಿಕೇಟ್ಗಳು ಬೇಕಾಗುತ್ತೆ. ಯಾಕೆಂದ್ರೆ ಈ ಕಾನೂನಲ್ಲಿ ಇರೋದು ನಾವೆಲ್ಲ ವಿದ್ಯಾರ್ಥಿಗಳು ದೆಸೆಯಲ್ಲಿ ನಾವು ಕಾನೂನು ಪರಿಪಾಲನೆ ಮಾಡಿದ್ರೆ ಮುಂದೆ ನಾವು ಕಾನೂನನ್ನ ಕ್ಲೀನ್ ಆಗಿ ಪಾಲನೆ ಮಾಡ್ಬೋದು. ಅದರಿಂದ ಎಲ್ಲಾ ರೀತಿ ಇಂಜುರೀಸ್ಗಳಾಗ್ಲಿ ಅಥವಾ ಅಪಘಾತಗಳಾಗ್ಲಿ ಅಥವಾ ಡೆತ್ಗಳನ್ನಾಗ್ಲಿ ಕಡಿಮೆ ಮಾಡ್ಬೋದು.
ಹಾಗೆ ನಾವು ಇಲ್ಲಿ ನಮ್ಮ ತಂದೆ ತಾಯಿಗಳಿಗೆ ಅದನ್ನ ಆ ಬಗ್ಗೆ ಹೇಳ್ಬೇಕು. ಪಾಪ ಕೆಲವರು ಇಲ್ಲಿ ಎಷ್ಟೋ ಜನ ತಂದೆ ತಾಯಿಗಳು ಸ್ವಲ್ಪ ಓದಾಗ ಕಡಿಮೆ ಇರುತ್ತೆ, ಅವ್ರಿಗೆ ಹೇಳ್ಬೇಕು ವೆಹಿಕಲ್ ಅಲ್ಲಿ ಇನ್ಶೂರೆನ್ಸ್ ಅಲ್ಲಿ ಇಟ್ಕೋಬೇಕು, ಹೆಲ್ಮೆಟ್ ಹಾಕೊಳ್ಬೇಕು, ವಾಹನಗಳನ್ನ ಸುಸ್ಥಿತಿಲಿ ಇಟ್ಕೋಬೇಕು, ಎಮಿಷನ್ ಸರ್ಟಿಫಿಕೇಟ್ ನ ಮಾಡಿಸ್ಕೊಳ್ಬೇಕು. ಇನ್ ಕೇಸ್ ಕೆಲವು ತಂದೆ ತಾಯಿಗಳು ಕಮರ್ಷಿಯಲ್ ವೆಹಿಕಲ್ ನ ಓಡಿಸ್ತಾ ಇರ್ತಾರೆ, ಆಟೋ ರಿಕ್ಷಾ ಆಗ್ಲಿ, ಟೆಂಪೋ ಆಗ್ಲಿ, ಬಸ್ ಆಗ್ಲಿ, ಲಾರಿಗಳಾಗ್ಲಿ, ಈ ತರಗಳು ಇಟ್ಕೊಂಡಿರ್ತಾರೆ. ಅವ್ರಿಗೆ ಹೇಳ್ಬೇಕು, ಇದರಲ್ಲಿ ಫರ್ದರ್ ಡಾಕ್ಯುಮೆಂಟ್ಸ್ ಪರ್ಮಿಟ್ ಬರುತ್ತೆ, ಆ ಪರ್ಮಿಟ್ ನ ವೆಹಿಕಲ್ ನಲ್ಲಿ ಪರ್ಮಿಟ್ ಇಟ್ಕೋಬೇಕಾಗುತ್ತೆ, FC ಮಾಡಿಸ್ಬೇಕಾಗುತ್ತೆ, ಮತ್ತೆ ಇನ್ಶೂರೆನ್ಸ್ ನಾರ್ಮಲ್ ಆಗಿ ಇನ್ಶೂರೆನ್ಸ್ ಮಾಡಿಸ್ಬೇಕು, ಎಮಿಷನ್, ಮತ್ತೆ ಮೈನ್ ಆಗಿ ಲೈಸೆನ್ಸ್ಗಳು. ತಂದೆ ತಾಯಿಗಳು ಕೆಲವು ಲೈಸೆನ್ಸ್ ನ ಎಲ್ಲೋ ಮೂಲೆಯಲ್ಲಿ ಇಟ್ಕೊಂಡಿರ್ತಾರೆ ಮನೆಯಲ್ಲಿ, ಅವ್ರು ನೋಡ್ಕೊಳ್ಳೋದಿಲ್ಲ, ಅವ್ರಿಗೆ ಗೊತ್ತಿರೋದಿಲ್ಲ ಯಾವಾಗ ಎಕ್ಸ್ಪೈರ್ ಆಗುತ್ತೆ. ಅವ್ರಿಗೆ ಎಷ್ಟೋ ವರ್ಷ ಆದ್ಮೇಲೆ ಮತ್ತೆ ರಿನ್ಯೂವಲ್ ಬರ್ತಾರೆ, ಅವಾಗ ಅವರ ಟೈಮಲ್ಲಿ ಫೀಸ್ ಎಲ್ಲ ಇರುತ್ತೆ, ಅದನ್ನೆಲ್ಲ ಕಟ್ಕೊಂಡು ಮಾಡಿಸ್ಕೊಂಡು ಹೋಗ್ಬೇಕಾಗುತ್ತೆ, ಮತ್ತೆ ಟೆಸ್ಟ್ಗಳನ್ನ ಕಂಡಕ್ಟ್ ಮಾಡ್ತೀವಿ. ಇದನ್ನೆಲ್ಲ ಅವಾಯ್ಡ್ ಮಾಡೋದಕ್ಕೋಸ್ಕರ ಅವರ ರಿನ್ಯೂವಲ್ ಟೈಮಲ್ಲಿ ರಿನ್ಯೂವಲ್ ಮಾಡ್ಬೇಕು. ವೆಹಿಕಲ್ ಆಮೇಲೆ ಸುಸ್ಥಿತಿನಲ್ಲಿ ಇಡಬೇಕು, ವೆಹಿಕಲ್ ಅವಾಗ ಅವಾಗ ಸರ್ವಿಸ್ ಮಾಡ್ಬೇಕು. ಇಲ್ಲ ಕೆಲವೊಂದು ಟೈಮಲ್ಲಿ ವೆಹಿಕಲ್ ನ ಕ್ಲೀನ್ ಆಗಿ ಅದನ್ನ ಮೇಂಟೆನೆನ್ಸ್ ನ ಮಾಡ್ಬೇಕಾಗುತ್ತೆ. ಮತ್ತೆ ನಾವು ವೆಹಿಕಲ್ ನಲ್ಲಿ ಎಲ್ಲ ಹೋಗ್ಬೇಕು ಅಂತಂದ್ರೆ ಎಲ್ಲಾ ರೀತಿಯ ಕಂಡೀಷನ್ ಅಲ್ಲಿ ಇದೆಯಾ ಅಂತ ನೋಡ್ಕೊಂಡು ವೆಹಿಕಲ್ ನ ನಾವು ಚಲಾವಣೆ ಮಾಡ್ಬೇಕು. ಇದೆಲ್ಲ ಮಾಡೋದ್ರಿಂದ ನಾವು ಅಪಘಾತಗಳನ್ನ ಕಡಿಮೆ ಮಾಡ್ಬೇಕು. ಮೇನ್ ಆಗಿ ಇನ್ನೊಂದು ಮಕ್ಳುಗಳಿಗೆ ಏನಂದ್ರೆ, ಇಲ್ಲಿ ನೋಡ್ತಾ ಇರ್ತೀವಿ ರಸ್ತೆನಲ್ಲಿ ಎಷ್ಟೋ ಜನ ಮೇನ್ ಮೊಬೈಲ್ ನ ಯೂಸ್ ಮಾಡ್ಬೇಡಿ. ಮೊಬೈಲ್ ಯೂಸ್ ಮಾಡೋದ್ರಿಂದ ತುಂಬಾ ಅಪಘಾತಗಳು ಜಾಸ್ತಿ ಆಗುತ್ತೆ. ಮೊಬೈಲ್ ಅಲ್ಲಿ ಕಾನ್ಸಂಟ್ರೇಷನ್ ಮಾಡ್ತಾ ಇದ್ರೆ ನಾವು ಈ ಟರ್ನ್ ಹಾಕೊಳ್ಬೇಕಾದ್ರೆ ಎಕ್ಸಾಂಪಲ್ ನಾವೇ ಹೋಗ್ತಾ ಇರ್ತೀವಿ ಅನ್ಕೊಳ್ಳಿ, ನಾವು ಮೊಬೈಲ್ ಅಲ್ಲಿ ಕಾನ್ಸಂಟ್ರೇಷನ್ ಮಾಡಿ ನಾವು ಲೆಫ್ಟ್ ಟರ್ನ್ ತಗೊಂಬೇಕಾದ್ರೆ ಸ್ವಲ್ಪ ಮುಂದೆ ದೂರ ಹೋಗ್ಬಿಟ್ಟಿರ್ತೀವಿ, ಆಮೇಲೆ ಬಂದ್ಬಿಟ್ಟು ಅಯ್ಯೋ ಮರ್ತೋಗ್ಬಿಟ್ಟೆ ಯಾವ್ದೋ ಕಾನ್ಸಂಟ್ರೇಷನ್ ಮಾತಾಡ್ತಾ ಇದೆ ಅಂತ ಹೇಳ್ಬಿಟ್ಟು ಮತ್ತೆ ವಾಪಸ್ ಬರ್ತೀವಿ. ಒಂದೊಂದು ಟೈಮಲ್ಲಿ ಅಪಘಾತಗಳು ಆಗೋಗ್ಬಿಡ್ತವೆ. ಯಾವುದೇ ರೀತಿ ಮೊಬೈಲ್ ನ ಯೂಸ್ ಮಾಡಬಾರ್ದು ವಾಹನ ಚಾಲನೆ ಮಾಡ್ಬೇಕಾದ್ರೆ. ಆ ನಂತರ ನೀವು ಯಾವಾಗ್ಲೂ ಅಪಘಾತಕ್ಕೆ ಕಾರಣ ಮೇನ್ ಅಲ್ಲಿ ಸ್ವಲ್ಪ ಎಲ್ಲಾರು ಬ್ರೇಕ್ ಇರ್ಲಿಲ್ಲ ಅಥವಾ ವೆಹಿಕಲ್ ಸರಿ ಇರ್ಲಿಲ್ಲ, ರೋಡ್ ಸರಿ ಇರ್ಲಿಲ್ಲ, ಹಂಪಾಗಿರುತ್ತೆ. ನನಗೆ ತಿಳಿದ ಮಟ್ಟಿಗೆ ವೈಯಕ್ತಿಕವಾಗಿ ಅನುಭವ ಹೇಳ್ಬೇಕಂದ್ರೆ, ನಮ್ಮ ವೆಹಿಕಲ್ ನ ಚಲಾವಣೆ ಮಾಡ್ಬೇಕಾದ್ರೆ ನಮ್ಮ ಮನಸ್ಥಿತಿ ಸರಿ ಇರ್ಬೇಕು. ಏನ್ ಸರಿ ಇರ್ಬೇಕು ಹೇಳಿ? ಮನಸ್ಥಿತಿ, ನಾವು ಯೋಚನೆ, ನಾವು ಚಾಲನೆ ಮಾಡ್ತಾ ಇರ್ಬೇಕಾದ್ರೆ ಚಾಲನಾ ಬಗ್ಗೆ ನಮ್ಮ ಮನಸ್ಸು ಇರ್ಬೇಕು. ನಾವು ಅದನ್ನ ಬಿಟ್ಬಿಟ್ಟು ಬೇರೆ ಕಡೆ ಯೋಚನೆ ಮಾಡ್ತಾ ಇದ್ರೆ ನಾವು ಬೇರೆ ಕಡೆ ಹೋಗಿ ಏನಾದ್ರು ಆಕ್ಸಿಡೆಂಟ್ ಮಾಡ್ಕೊಳ್ತೀವಿ. ಇದರಿಂದ ಅಪಘಾತಗಳು ಜಾಸ್ತಿ ಆಗ್ತವೆ. ಆದ್ರಿಂದ ಯಾರು ನಾವು ಮನೆಯಲ್ಲಿ ಜಗಳ ಆಡೋದಾಗ್ಲಿ ಈ ತರ ಏನೋ ಒಂದು ಆಗಿರುತ್ತೆ ಸಣ್ಣ ಇನ್ಸಿಡೆಂಟ್, ಆ ತಲೆನಲ್ಲಿ ಇತ್ತು ಅಂದ್ರೆ ಇದರಿಂದ ನಾವು ಚಾಲನೆ ಮಾಡಕ್ಕಾಗಲ್ಲ ಸುರಕ್ಷಿತವಾಗಿ. ಆದ್ರಿಂದ ಎಲ್ಲಾರು ಈ ರಸ್ತೆ ನಿಯಮಗಳನ್ನ ಪಾಲಿಸಬೇಕು. ಅದರಿಂದ ಇದರಿಂದ ಅಪಘಾತಗಳನ್ನ ತಡೆಗಟ್ಬೋದು ಅಂತ ಹೇಳ್ತಾ ನನ್ನ ಎರಡು.